ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಬಾರಿ ಬಂದಿರುವಂಥ ಆಷಾಢ ಅಮಾವಾಸ್ಯೆ ಜುಲೈ 5ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಬಂದಿದೆ. ಹಾಗಾಗಿ ಶುಕ್ರವಾರ ನಾನಿಲ್ಲಿ ಮಾಡಿಕೊಳ್ಳುವಂಥ ಎರಡು ರೆಮಿಡೀಸ್ನ ತೋರಿಸ್ತಾ ಇದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ಶುಕ್ರವಾರ ಸಾಯಂಕಾಲ 6:30ರಿಂದ 8:30 ಒಳಗಡೆ ಈ ಕೆಲಸ ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ನೀವು ಮಹಾಲಕ್ಷ್ಮಿ ಫೋಟೋಗೆ, ವಿಷ್ಣು ದೇವರ ಫೋಟೋಗೆ ನೀವು ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ದೀಪವನ್ನು ಹಚ್ಚಬೇಕಾಗತ್ತೆ. ನಂತರ ಒಂದು ಚೆನ್ನಾಗಿರುವಂಥ ವೀಳ್ಯದೆಲೆ ತೊಗೊಳ್ಳಿ. ಎಲ್ಲೂ ಅರ್ದಿರಬಾರ್ದು, ತೂತಾಗಿರಬಾರ್ದು ಅಂತ ಒಂದೇ ಒಂದು ವೀಳ್ಯದೆಲೆನ ತೊಗೊಬೇಕಾಗತ್ತೆ. ಅದನ್ನು ನೀವೊಂದು ಒದ್ದೆ ಬಟ್ಟೆ ಮಾಡಿಕೊಂಡು ಅದನ್ನು ಪೂರ್ತಿಯಾಗಿ ಒರೆಸ್ಕೊಳ್ಳಿ. ನಂತರ ಇದರಲ್ಲಿ 3 ವಸ್ತುಗಳನ್ನು ಹಾಕಬೇಕಾಗತ್ತೆ. ಈ ವೀಳ್ಯದೆಲೆಯಲ್ಲಿ 3 ವಸ್ತುಗಳನ್ನು ಹಾಕಿ ನೀವು ಒಂದು ವೈಟ್ ನೀವು ದಾರವನ್ನು ಯೆಲ್ಲೋ ಕಲರ್ ದಾರವನ್ನಾಗಿ ಮಾಡಬೇಕಾಗತ್ತೆ. ಇದರಲ್ಲಿ ಯಾವ ವಸ್ತುಗಳನ್ನು ಹಾಕಬೇಕು ಅನ್ನೋದಾದರೆ, 21 ಕಾಳು ಅಕ್ಕಿ ಕಾಳನ್ನು ನೀವು ಕೌಂಟ್ ಮಾಡಿಕೊಂಡೇ ಹಾಕಬೇಕು. 21 ಕಾಳು ಅಕ್ಕಿ ಕಾಳು, ಒಂದು ಲವಂಗ, ಒಂದು ಏಲಕ್ಕಿ ಕಾಯಿ, ಚೆನ್ನಾಗಿರುವಂಥ ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಕಾಯಿ, ಎಲ್ಲೂ ಒಡೆದಿರಬಾರ್ದು. ಮತ್ತು ಲವಂಗನೂ ಅಷ್ಟೇ ಮಗ್ಗಿರುವಂಥ ಲವಂಗನೇ ತೊಗೊಬೇಕಾಗತ್ತೆ. ಇನ್ನು ಅಕ್ಕಿ ಕಾಳು ಅಷ್ಟೇ ಕಟ್ಟಾಗಿರಬಾರ್ದು ಮಧ್ಯದಲ್ಲಿ. ಅಂತಹ ಚೆನ್ನಾಗಿ ನೀವು ನೋಡಿಕೊಂಡು ನೀವು 21 ಅಕ್ಕಿ ಕಾಳನ್ನು ತೊಗೊಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ, ವೀಳ್ಯದೆಲೆ ಮಧ್ಯದಲ್ಲಿ ನೀವು ಅಕ್ಕಿ ಹಾಗೆಯೇ ಲವಂಗ ಮತ್ತು ಏಲಕ್ಕಿ ಕಾಯಿನ ಮಧ್ಯದಲ್ಲಿ ಹಾಕಿ ನೀವು ಅದನ್ನು ಫೋಲ್ಡ್ ಮಾಡಬೇಕು. ಆ ಕಡೆ ಈ ಕಡೆ ಮೊದಲು ಫೋಲ್ಡ್ ಮಾಡಿಕೊಂಡು ನಂತರ ಏನಂದರೆ ಆ ಅಕ್ಕಿ ಕಾಳೆಲ್ಲ ನೀವು ಏನು ಹಾಕಿರ್ತೀರಲ್ಲ ಅದರಲ್ಲಿ ಹಾಕಿರುವಂಥ ವಸ್ತುಗಳು ಕೆಳಗಡೆ ಬೀಳಬಾರ್ದು, ಆ ರೀತಿಯಾಗಿ ನೀವು ಕಟ್ಟಬೇಕಾಗತ್ತೆ. ನೀವು ಒಂದು ವೈಟ್ ದಾರವನ್ನು ಅರಿಶಿನ ಮಾಡಿಕೊಂಡು ಅರಿಶಿಣದ ದಾರದಿಂದ ನೀವು ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟಿದ್ದಾದ ಮೇಲೆ ನೀವು ಅಮ್ಮನ ಮುಂದೆ ಇಟ್ಟು ಒಂದು ಪ್ಲೇಟಲ್ಲಿ ಅಥವಾ ಒಂದು ಬೌಲಲ್ಲಿ ನೀವು ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ನೀವು ಇದಕ್ಕೂ ಕೂಡ ಅರಿಶಿನ ಕುಂಕುಮ ಹಾಗೆಯೇ ಅಕ್ಷತೆಯನ್ನು ಹಾಕಿ ಗಂಧದ ಕಡ್ಡಿ ಕರ್ಪೂರದಿಂದ ನೀವು ಪೂಜೆಯನ್ನು ಮಾಡಬೇಕು. ಯಾಕೆ ಅಂದರೆ ನಾವು ವೀಳ್ಯದೆಲೆಗೂ ಮಹಾಲಕ್ಷ್ಮಿ ಅಂತ ಕರಿತೀರಿ. ಇನ್ನು ಅದರಲ್ಲಿ ಹಾಕಿರೋ ವಸ್ತುಗಳು ಅಷ್ಟೇ, ನೀವು ಅಕ್ಕಿ ಹಾಕ್ಬೋದು, ಹಾಗೆಯೇ ಲವಂಗ ಹಾಕ್ಬೋದು, ಏಲಕ್ಕಿ, ಇದು ಕೂಡ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ವಸ್ತುಗಳು. ಹಾಗಾಗಿ ನೀವು ಇದನ್ನು ಇಟ್ಟು ಪೂಜೆ ಮಾಡೋ ಟೈಮಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ಕೋರಿಕೆಗಳನ್ನು ಕೋರ್ಕೊಬೇಕಾಗತ್ತೆ, ಹೇಳ್ಕೊಬೇಕಾಗತ್ತೆ. ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದಿರಬೇಕು. ಮನೆಯಲ್ಲಿ ಎಲ್ಲರಿಗೂ ಒಟ್ಟಾಗಿ ಬಾಳುವಂಥ ಅವಕಾಶಗಳು ಬೇಕು. ಹಾಗೆಯೇ ದುಡಿದಂಥ ಹಣ ಕೈಯಲ್ಲಿ ನಿಲ್ಲಬೇಕು, ಮಕ್ಕಳು ಚೆನ್ನಾಗಿ ಓದಬೇಕು, ನಾನು ಒಂದು ಸೂರಾದರೂ ತೊಗೊಬೇಕು, ಒಂದು ಸೈಟ್ ಆಗಲಿ ಅಥವಾ ಮನೆಯನ್ನು ತಗೊಳ್ಳೋಂಥ ಅವಕಾಶಗಳು ಕೂಡಿ ಬರಲಿ ಅಂತ ನೀವು, ಅಥವಾ ವಿದೇಶಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ ಆಗಬೇಕು ಅನ್ನೋದಾಗಲಿ, ಈ ರೀತಿಯಾಗಿ ನಿಮ್ಮ ಏನು ಕೋರಿಕೆಗಳಿರುತ್ತೆ ಅದನ್ನೆಲ್ಲ ನೀವು ಅಮ್ಮನ ಮುಂದೆ ಬೇಡ್ಕೊಬೇಕಾಗತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ. ಹಾಗಾಗಿ ಅವರವರ ಆಸೆಗಳನ್ನು ಎಲ್ಲರೂ ಹೇಳ್ಕೊಂಡು ನಂತರ ನೀವು ಆ ಏನು ವೀಳ್ಯದೆಲೆ ಇರುತ್ತಲ್ಲ, ಆ ವೀಳ್ಯದೆಲೆನ ಅದೇ ನೀವು ಯಾವ ರೀತಿಯಾಗಿ ಕಟ್ಟಿರ್ತೀರಲ್ಲ ಅದೇ ಸಮೇತವಾಗಿ ಕುಬೇರ ಮೂಲೆಯಲ್ಲಿ ಇಡಬೇಕು. ಅಂದರೆ ನೀವು ಈಗ ದುಡ್ಡು ಕ್ಯಾಶ್ ಎಲ್ಲ ಇಡ್ತೀರಲ್ವ, ಅಲ್ಲಿ ಹೋಗಿ ಕುಬೇರ ಮೂಲೆಯಲ್ಲಿ ಇಡಬೇಕಾಗತ್ತೆ. ಎಷ್ಟು ದಿನ ಇಡಬೇಕು ಅಂದರೆ ನೆಕ್ಸ್ಟ್ ಫ್ರೈಡೇ ತನಕ, ಅಂದರೆ ನೆಕ್ಸ್ಟ್ ಗುರುವಾರ ತನಕ ಇದೇ ರೀತಿಯಾಗಿರಬೇಕು. ಗುರುವಾರ ಇದನ್ನು ತೊಗೊಂಡೋಗಿ ಯಾವುದಾದ್ರೂ ಮರದ ಕೆಳಗಡೆ ಹಾಕಿ ನೀವು, ಅಂದರೆ ಯಾರು ತುಳಿದೇ ಇರೋಂಥ ಮರ ಇರುತ್ತಲ್ಲ ಅಲ್ಲಿ ಹಾಕಬೇಕು. ಇಲ್ಲಾಂದರೆ ಹರಿಯೋ ನೀರಿದ್ರೆ ಅಲ್ಲಿ ಹಾಕಿ. ನೆಕ್ಸ್ಟು ಶುಕ್ರವಾರ ಕೂಡ ಇದೇ ರೀತಿಯಾಗಿ ನೀವು ಆಷಾಢ ಮುಗಿಯೋ ತನಕ 4 ಶುಕ್ರವಾರಗಳು ಕೂಡ ಇದೇ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. 4ನೇ ಶುಕ್ರವಾರ ಮಾಡಿದ್ದನ್ನು ನೀವು ದೇವ್ರ ಮನೇಲೂ ಇಟ್ಕೊಬೋದು, ಇಲ್ಲಾಂದರೆ ಕ್ಯಾಶ್ ಬಾಕ್ಸಲ್ಲಿ ಇಟ್ಟು ಎಷ್ಟು ದಿನ ಬೇಕಾಗುತ್ತೋ ಅಷ್ಟು ದಿನ ಇಟ್ಕೊಂಡು ಅದೆಲ್ಲ ಒಣಗಿದ್ದಾದಮೇಲೆ ಅದನ್ನು ನೀವು ಗಿಡಕ್ಕೆ ಹಾಕ್ಬೋದು. ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಏನು ಕೋರಿಕೆಗಳಿರುತ್ತೆ, ಏನು ಅಂದ್ಕೊಂಡು ನೀವು ಆಸೆ ಪಟ್ಟು ಕೆಲಸ ಮಾಡಿರ್ತಾರೆ ನೋಡಿ, ಆ ಆಸೆಗಳೆಲ್ಲ ನೀವು ಆಷಾಢ ಮುಗಿಯೋಷ್ಟ್ರೊಳಗಡೆ ಒಂದು ತಿಂಗಳ ಒಳಗಡೆ ನಿಮ್ಮ ಆಸೆಗಳೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲ್ ಇದೆ, ತುಂಬ ದುಡ್ಡು ಖರ್ಚು ಮಾಡೋದು ಏನೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಮನೆಯಲ್ಲಿ ಮಹಾಲಕ್ಷ್ಮಿ ಉಳಿಲಿ. ಅದರಲ್ಲೂ ನಾವು ಆಷಾಢ ಮಾಸದಲ್ಲಿ ಆಚರಣೆ ಮಾಡುವಂಥ ಮಹಾಲಕ್ಷ್ಮಿ ಪೂಜೆ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಇನ್ನೊಂದು ರೆಮಿಡಿ ಯಾವ ರೀತಿಯಾಗಿ ಮಾಡ್ಕೋಬೇಕು, ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣು ಬೇಕಾಗತ್ತೆ. ಇದಕ್ಕೆ ಯಾತಕ್ಕೋಸ್ಕರ ಮಾಡೋದು ಅನ್ನೋದಾದರೆ, ನಮ್ಮ ಮನೆಯಲ್ಲಿರುವಂಥ ದೃಷ್ಟಿ ದೋಷ ತೆಗೆಯೋದಕ್ಕಾಗಲಿ, ಅಥವಾ ನಮ್ಮ ಮನೆ ಮೇಲೆ ಯಾರೋ ಮಾಟ ಮಂತ್ರ ಮಾಡಿಸಿದರೆ ದೃಷ್ಟಿ ದೋಷ ಆಗಿದೆ, ಕೆಟ್ಟ ಕಣ್ಣುಗಳ ದೃಷ್ಟಿ ಬಿದ್ದಿದೆ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಬೋದು. ನೆಗೆಟಿವ್ ಎನರ್ಜಿ ತುಂಬಾ ಜಾಸ್ತಿ ಆಗಿ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಗಳಿಗೂ ಜಗಳಗಳಾಗ್ತಾ ಇರುತ್ತೆ. ಇನ್ನು ಬಂದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಇನ್ನು ಮನೆಗೆ ಹೊರಗಡೆ ಎಲ್ಲ ಚೆನ್ನಾಗೇ ಇರ್ತೀನಿ, ಮನೆಗೆ ಬಂದ ತಕ್ಷಣ ಕೋಪ ಜಾಸ್ತಿ ಆಗುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ಏನು ಮಾಡ್ಕೊಬೇಕು ಅನ್ನೋದಾದರೆ, ಅಮಾವಾಸ್ಯೆಯ ದಿನ ಈ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. ಒಂದು ಗಾಜಿನ ಬೌಲು ಅಥವಾ ಮಣ್ಣಿನ ಬೌಲ್ ತೊಗೊಂಡು ಅದ್ರ ತುಂಬ ನೀವು ಅರಳುಪ್ಪನ್ನು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನು ಹಾಕಕ್ಕೆ ಹೋಗಬೇಡಿ, ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಇನ್ನು ಇದನ್ನು ಮನೆಯಿಂದ ಆಚೆ ಹೋಗಿ ನೀವು ನಿಂಬೆ ಹಣ್ಣಲ್ಲಿ ಇಟ್ಕೊಂಡು, ಅಂದರೆ ಎಡಗೈಯಲ್ಲಿ ಇಟ್ಕೊಂಡು ನೀವು ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ಅಂದರೆ ಕ್ಲಾಕ್ ವೈಸ್ 7 ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ 7 ಸಾರಿ, ಮತ್ತು ಮೇಲಿಂದ ಕೆಳಗಡೆಗೆ, ಕೆಳಗಡೆಯಿಂದ ಮೇಲಕ್ಕೆ ನೀವು ಮೇನ್ ಡೋರಿಂದ ಆಚೆ ಹೋಗಿ ಅಲ್ಲಿ ನಿಂತ್ಕೊಂಡು ಈ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ನಂತರ ನೀವು ಅಲ್ಲೇ ಮನೆಯಿಂದ ಆಚೆನೇ ನೀವು ಕಟ್ ಮಾಡಿ ನಂತರ ಒಂದು ಹೋಳನ್ನು ನೀವು ಅರಿಶಿಣದಲ್ಲಿ ನೀವು ಅದ್ದಿ, ಇನ್ನೊಂದು ನಿಂಬೆಹಣ್ಣಿನ ಹೋಳನ್ನು ನೀವು ಕೆಂಪು ಅಂದರೆ ಕುಂಕುಮದಲ್ಲಿ ಅದ್ದಿ ಅದರ ಮಧ್ಯದಲ್ಲಿ ಒಂದೊಂದು ಲವಂಗಗಳನ್ನು ಚುಚ್ಚಬೇಕಾಗತ್ತೆ. ಚುಚ್ಚಿ ನೀವು ಒಂದೇ ಕಡೆ ಕೂಡ ಇಡ್ಬೋದು. ಒಂದು ಬೌಲಲ್ಲಿ ನೀವು ಈ ರೀತಿಯಾಗಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಪಿಕ್ಚರಲ್ಲಿ, ಈ ರೀತಿಯಾಗಿ ಒಂದೇ ಸೈಡಲ್ಲೂ ಕೂಡ ಇಡ್ಬೋದು. ಇಲ್ಲ ಅಂತಂದರೆ ಎರಡು ಬೌಲ್ ಮಾಡಿಕೊಂಡು, ಅಂದರೆ ಉಪ್ಪನ್ನು ನೀವು ಎರಡು ಬೌಲ್ ಮಾಡಿಕೊಂಡು ಒಂದು ಕಡೆ ಅರಿಶಿಣದ ನಿಂಬೆಹಣ್ಣು, ಇನ್ನೊಂದು ಕಡೆ ಕುಂಕುಮದ ನಿಂಬೆಹಣ್ಣು ಬಾಗಿಲಿನ ಎರಡೂ ಸೈಡು ಕೂಡ ಇಡ್ಬೋದು. ಇದನ್ನು ಎರಡೂ ರೀತಿಯಾಗಿ ಕೂಡ ಮಾಡ್ಕೊಬೋದು. ಇನ್ನು ಆಚೆ ಕಟ್ ಮಾಡಿ ನೀವು ದೃಷ್ಟಿ ಎಲ್ಲ ತೆಗೆದಿರ್ತೀರ, ನಂತರ ನೀವು ಹಾಗೆ ಮನೆ ಒಳಗಡೆ ಬರಬಾರ್ದು. ಕೈ ಕಾಲು ತೊಳ್ಕೊಂಡು, ಅಟ್ಲೀಸ್ಟ್ ಕಾಲಾದರೂ ತೊಳ್ಕೊಂಡು, ಮತ್ತು ನಿಂಬೆಹಣ್ಣು ಕಟ್ ಮಾಡಿರ್ತೀರಲ್ಲ ಆ ಚಾಕುವನ್ನು ತೊಳ್ಕೊಂಡು ನೀವು ಮನೆ ಒಳಗಡೆ ಬರಬೇಕಾಗತ್ತೆ. ನಂತರ ನೆಕ್ಸ್ಟ್ ಡೇ ಅಂದರೆ ಈಗ ಶುಕ್ರವಾರ ಅಮಾವಾಸ್ಯೆ ಇರುತ್ತೆ, ಶನಿವಾರ ಬೆಳಗ್ಗೆ ಬೇಗ ಎದ್ದು ನೀವು ಅದನ್ನು ಆ ಬೌಲಲ್ಲಿರೋಂಥ ಉಪ್ಪು ಮತ್ತು ನಿಂಬೆಹಣ್ಣು ಎಲ್ಲವನ್ನು ಕವರಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಮನೆಯಿಂದ ಆಚೆ ಎಲ್ಲಾದರೂ ದೂರದಲ್ಲಿ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಿ ಮತ್ತೆ ಮನೆ ಒಳಗಡೆ ಬರಬೇಕಂದ್ರೆ ನೀವು ಕೈಕಾಲು ತೊಳ್ಕೊಂಡೇ ನೀವು ಮನೆ ಒಳಗಡೆ ಬಂದು ನೀವು ಆಮೇಲೆ ಸ್ನಾನ ಮಾಡ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸ್ನಾನ ಮಾಡಿ ಈ ಉಪ್ಪಾಗಲಿ ನಿಂಬೆ ಹಣ್ಣಾಗಲಿ ತೆಗೆದು ಆಚೆ ಹಾಕಕ್ಕೆ ಹೋಗಬೇಡಿ. ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ನೀವು ಇದನ್ನು ತೊಗೊಂಡೋಗಿ ಆಚೆ ಹಾಕಿ ನಿಮ್ಮ ಮನೆ ಒಳಗಡೆ ಬರಬೇಕಂದ್ರೆ ಕಾಲು ತೊಳ್ಕೊಂಡು ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗಾಗಿರುವಂಥ ದೃಷ್ಟಿ ಆಗ್ಬೋದು, ಅಥವಾ ನಿಮಗೆ ಆಗಿರುವಂಥ ಮನೇಲಿ ಎಷ್ಟೋ ಜನ ಇರ್ತಾರೆ ನೋಡಿ, ಅಷ್ಟೋ ಜನನನ್ನು ನಿಲ್ಲಿಸಿ ಕೂಡ ನಿಂಬೆ ಹಣ್ಣನ್ನು ಎಳೆ ತೆಗೆದು ಇದೇ ರೀತಿಯಾಗಿ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಇದನ್ನು ಒಂದ್ಸರಿ ನೀವು ಅಮಾವಾಸ್ಯೆಗಾಗಲಿ ಅಥವಾ ಹುಣ್ಣಿಮೆ ಹುಣ್ಣಿಮೆಗಾಗಲಿ ಪ್ರತಿ ತಿಂಗಳು ನೀವು ಮಾಡ್ತಾನೆ ಇರಬೇಕು. ಯಾಕೆ ಅಂತಂದರೆ ನಮಗೆ ನಮ್ಮ ಮನೆ ಮೇಲೆ ಯಾವ ರೀತಿಯಾದ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಸಣ್ಣ ಸಣ್ಣ ವಿಷಯಗಳಿಗೂ ನಾವು ಏನೇ ದುಡಿದ್ರೂ ನಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋದಾಗಲಿ, ಮನೆಯಲ್ಲಿ ಒಬ್ರಿಗಾದ್ಮೇಲೆ ಒಬ್ಬರಿಗೆ ಹುಷಾರಿಲ್ದೇನೆ ಆಗ್ತಾ ಇರುತ್ತೆ. ಇನ್ನೇನು ಒಬ್ಬರು ಹುಷಾರಾದರು ಅನ್ನೋಷ್ಟರಲ್ಲಿ ಇನ್ನೊಬ್ಬರು ಹುಷಾರು ತಪ್ಪಿರ್ತಾರೆ, ಆ ಥರ ಕೂಡ ಆಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಮಂಗಳವಾರ ಶುಕ್ರವಾರ ಆಗ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಅದು ಗೊತ್ತಿಲ್ಲದೆ ಇರೋ ರೀತಿಯಾಗಿ ಜಗಳಗಳು ಶುರು ಆಗುತ್ತೆ. ಅದು ಯಾವ ರೀತಿಯಾಗಿ ಯಾವ ವಿಷಯಕ್ಕೆ ಜಗಳ ಶುರು ಆಯಿತು ಅಂತ ನಿಮಗೆ ಗೊತ್ತಾಗೋದೇ ಇಲ್ಲ. ಆ ರೀತಿಯಾಗಿ ಜಗಳಗಳು ಶುರು ಆಗೋದು, ಅಥವಾ ಮನೆಯಲ್ಲಿ ಮಲ್ಕೊಂಡ್ರೆ ನಿದ್ದೆನೇ ಬರಲ್ಲ, ಎಷ್ಟೋ ಜನಕ್ಕೆ ಮನೆಗಳಲ್ಲಿ ನಿದ್ದೆನೇ ಬರಲ್ಲ, ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ನಿಮ್ಮ ನಿಂಬೆ ಹಣ್ಣು ಮತ್ತು ಉಪ್ಪಿನಿಂದ ಈ ರೀತಿಯಾಗಿ ದೃಷ್ಟಿ ತೆಗೆಯೋದ್ರಿಂದ ನಿಮ್ಮ ಮನೆಗಾಗಿರುವಂಥ ದೃಷ್ಟಿ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಎಲ್ಲರೂ ಮಾಡ್ಕೊಳ್ಳಿ. ಈ ದೃಷ್ಟಿ ಪರಿಹಾರ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇರೋಂಥ.
Thank you.